ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಕೈಯಲ್ಲಿ ಆಕ್ಚುಲಿ ಒಂದು ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಮೂಲ ಇದೆ. ಇದು ಕರ್ಕಾಟಕ ರಾಶಿಗೆ ಗುರುಗ್ರಹದ ಪ್ರವೇಶದ ಬಗ್ಗೆ. ಸಾಮಾನ್ಯವಾಗಿ ಇಂತಹ ವಿಶ್ಲೇಷಣೆಗಳು ಬೇರೆ ರೀತಿ ಶುರುವಾಗ್ತವೆ. ಆದರೆ ಇದನ್ನ ಕೈಗೆತ್ಕೊಂಡ ತಕ್ಷಣ ಮೊದಲನೇ ವಾಕ್ಯವೇ ನಮ್ಮ ಗಮನ ಹಿಡಿದಿಟ್ಕೊಳ್ಳುತ್ತೆ. ಅದರಲ್ಲಿ ಹೀಗಿದೆ: ನಿಮ್ಮ ಜೀವನದಲ್ಲಿ ಹಣ, ಗೌರವ, ಕುಟುಂಬ ಮತ್ತು ಭವಿಷ್ಯ ಎಲ್ಲವೂ ಒಂದೇ ಸಮಯದಲ್ಲಿ ಬದಲಾಗುವ ಶಕ್ತಿಯ ಪ್ರವೇಶ ಆಗ್ತಾ ಇದೆಯಾ? ಇದು ಕೇವಲ ಒಂದು ಗ್ರಹ ಸಂಚಾರದ ಬಗ್ಗೆ ಮಾತಾಡ್ತಿಲ್ಲ, ಬದಲಾಗಿ ಇದು ಒಂದು ರಾಜಯೋಗ, ಭಾಗ್ಯೋದಯ ಮತ್ತು ರಕ್ಷಣೆಯ ಕಾಲ ಅಂತ ಬಣ್ಣಿಸುತ್ತೆ. ವಾವ್! ಈ ಒಂದು ವಾಕ್ಯದಲ್ಲೇ ಎಷ್ಟೊಂದು ಭರವಸೆ ಇದೆ ಅಲ್ವಾ?
ಖಂಡಿತ. ಆ ಮಾತುಗಳೇ ನಮ್ಮ ಇವತ್ತಿನ ಚರ್ಚೆಯ ಹಿಂದಿನ ಸ್ಫೂರ್ತಿ. ನಮ್ಮ ಉದ್ದೇಶ ಕೇವಲ ಈ ಮೂಲದಲ್ಲಿ ಏನಿದೆ ಅಂತ ಹೇಳೋದಲ್ಲ, ಬದಲಾಗಿ ಆ ಮಾತುಗಳ ಹಿಂದಿನ ತರ್ಕವನ್ನು ಅರ್ಥ ಮಾಡಿಕೊಳ್ಳೋದು. ಅಂದ್ರೆ ಒಂದು ಗ್ರಹದ ಬದಲಾವಣೆ ಇಷ್ಟೆಲ್ಲಾ ಪರಿವರ್ತನೆ ತರಲು ಸಾಧ್ಯವೇ? ಗುರು ಬಲವಂತನಾದರೆ ವಿಧಿಯೂ ಬದಲಾಗುತ್ತದೆ ಅನ್ನೋ ಒಂದು ಶಾಸ್ತ್ರದ ಮಾತನ್ನು ಮೂಲದಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಂದ್ರೆ ನಮ್ಮ ಪ್ರಯತ್ನಕ್ಕಿಂತ ಗ್ರಹಗಳ ಪ್ರಭಾವವೇ ಹೆಚ್ಚಾ? ಅಥವಾ ನಮ್ಮ ಪ್ರಯತ್ನಕ್ಕೆ ಇದು ಹೇಗೆ ಪೂರಕವಾಗುತ್ತೆ? ಹ್ಮ್ ಈ ಎಲ್ಲಾ ಪ್ರಶ್ನೆಗಳನ್ನಿಟ್ಕೊಂಡು ಈ ಮೂಲದ ಆಳಕ್ಕೆ ಇಳಿಯೋಣ. ಇದೊಂದು ಆ ಪರಿವರ್ತನೆಯ ಕಥೆಯಂತೆ ಇದೆ, ಭಯದಿಂದ ಭರವಸೆಯ ಕಡೆಗೆ ಸಾಗುವ ಪಯಣ.
ಅದ್ಭುತವಾಗಿ ಹೇಳಿದ್ರಿ, ಭಯದಿಂದ ಭರವಸೆಗೆ. ಹಾಗಾದ್ರೆ ಈ ಪಯಣದ ಮೊದಲ ಹೆಜ್ಜೆ ಇಡೋಣ. ಈ ಕಥೆಯ ಹೀರೋನೇ ಗುರುಗ್ರಹ. ಮೂಲದ ಪ್ರಕಾರ ಜ್ಯೋತಿಷ್ಯದಲ್ಲಿ ಗುರುವಿಗೆ ಯಾಕೆ ಇಷ್ಟು ದೊಡ್ಡ ಸ್ಥಾನ? ಇದನ್ನ ಎಲ್ಲಾ ಗ್ರಹಗಳಲ್ಲಿ ಅತಿ ಶುಭಗ್ರಹ ಅಂತ ಯಾಕೆ ಕರೀತಾರೆ? ಉಳಿದ ಗ್ರಹಗಳಿಗಿಂತ ಇದರಲ್ಲಿ ಅಂಥದ್ದೇನಿದೆ?
ಒಳ್ಳೆಯ ಪ್ರಶ್ನೆ. ಮೂಲದಲ್ಲೇ ಇದನ್ನು ಸುಂದರವಾಗಿ ವಿವರಿಸಿದ್ದಾರೆ. ಗುರು ಅಂದ್ರೆ ಕೇವಲ ಅದೃಷ್ಟ ಕೊಡುವ ಗ್ರಹವಲ್ಲ. ಗುರು ಅಂದ್ರೆ ಒಂದು ರೀತಿ ದಾರಿದೀಪ, ಜ್ಞಾನ, ಧರ್ಮ, ವಿವೇಕ, ಸತ್ಯ, ಹಣಕಾಸು ಮತ್ತು ಮಕ್ಕಳ ಸುಖ, ಹೀಗೆ ಜೀವನದ ಬಹುತೇಕ ಎಲ್ಲ ಸಕಾರಾತ್ಮಕ ಮತ್ತು ದೊಡ್ಡ ವಿಷಯಗಳ ಕಾರಕ ಗುರು. ಬೇರೆ ಗ್ರಹಗಳು ಭೌತಿಕ ಸುಖಗಳನ್ನ ಕೊಡ್ಬೋದು, ಆದ್ರೆ ಗುರು ವಿವೇಕವನ್ನು ಕೊಡುತ್ತಾನೆ. ಅಂದ್ರೆ ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ ಇರೋ ಒಂದು ಸಮಚಿತ್ತ ಇದೆಯಲ್ಲ, ಅದನ್ನ ಕೊಡುವುದು ಗುರುವಿನ ಸ್ವಭಾವ. ಮೂಲದಲ್ಲಿ ಹೇಳಿರುವ ಸರಿ ಸಮಯಕ್ಕೆ ಸರಿ ಅವಕಾಶ ಸಿಗುವಂತೆ ಮಾಡುತ್ತದೆ ಅನ್ನೋ ಮಾತು ಬಹಳ ಮುಖ್ಯ.
ಹೌದು.
ಅಂದ್ರೆ ಅವಕಾಶಗಳು ಆಕಾಶದಿಂದ ಉದುರುವುದಿಲ್ಲ. ಬದಲಾಗಿ ನಮ್ಮ ಒಳಗಿನ ಜ್ಞಾನದ ಕಣ್ಣು ತೆರೆದು ನಮ್ಮ ಸುತ್ತ ಇರೋ ಅವಕಾಶಗಳನ್ನ ಗುರುತಿಸುವ ಸಾಮರ್ಥ್ಯವನ್ನ ಗುರು ಹೆಚ್ಚಿಸ್ತಾನೆ. ತಪ್ಪು ದಾರಿಗೆ ಹೋಗದಂತೆ ತಡೆಯುವ ಒಂದು ನೈತಿಕ ಬಲವನ್ನೂ ಕೊಡ್ತಾನೆ. ಅದಕ್ಕೆ ಗುರುವಿಗೆ ಈ ವಿಶೇಷ ಸ್ಥಾನ.
ಓಕೆ, ಅಂದ್ರೆ ಗುರು ಒಬ್ಬ ಮೆಂಟರ್ ಅಥವಾ ಗೈಡ್ ತರ ಕೆಲಸ ಮಾಡುತ್ತೆ. ಈಗ ಈ ಸಂಚಾರ ಯಾರ ಮೇಲೆ ಪ್ರಭಾವ ಬೀರ್ತದೆಯೋ ಆ ಕರ್ಕಾಟಕ ರಾಶಿಯವರ ಬಗ್ಗೆ ಮಾತಾಡೋಣ. ಅವರ ಮೂಲ ಸ್ವಭಾವ ಹೇಗಿರುತ್ತೆ? ಈ ಮೂಲ ಅವ್ರ ಬಗ್ಗೆ ಏನ್ ಹೇಳುತ್ತೆ?
ಬಹಳ ಆಳವಾದ ಚಿತ್ರಣ ನೀಡುತ್ತೆ. ಈ ರಾಶಿಯ ಅಧಿಪತಿ ಚಂದ್ರ. ಚಂದ್ರ ಅಂದ್ರೆ ಮನಸ್ಸು, ಭಾವನೆಗಳು, ತಾಯಿ ಮತ್ತು ಪೋಷಣೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಅತೀ ಸಂವೇದನಾಶೀಲರು. ಬೇರೆಯವರ ನೋವಿಗೆ ಬೇಗ ಸ್ಪಂದಿಸ್ತಾರೆ. ಕುಟುಂಬವೇ ಅವರ ಪ್ರಪಂಚ. ಅವರಿಗೋಸ್ಕರ ಎಂಥ ತ್ಯಾಗಕ್ಕೂ ಸಿದ್ಧರಿರುತ್ತಾರೆ. ಅವರಲ್ಲಿ ಅಪಾರವಾದ ಪ್ರೀತಿ, ಕಾಳಜಿ ಇರುತ್ತೆ. ಆದ್ರೆ ನಾಣ್ಯದ ಇನ್ನೊಂದು ಮುಖವೂ ಇದೆ. ಚಂದ್ರನಿಗೆ ಸ್ವಂತ ಬೆಳಕಿಲ್ಲ. ಅದು ಸೂರ್ಯನ ಬೆಳಕನ್ನ ಪ್ರತಿಫಲಿಸುತ್ತೆ ಮತ್ತು ಅದರ ಕಲೆಗಳು ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಅದೇ ರೀತಿ ಇವರ ಮನಸ್ಸು ಕೂಡ ಅಷ್ಟು ಸ್ಥಿರವಾಗಿರೋದಿಲ್ಲ.
ಇದನ್ನ ಸ್ವಲ್ಪ ವಿವರಿಸಬಹುದಾ? ಮನಸ್ಸು ಸ್ಥಿರವಾಗಿರೋದಿಲ್ಲ ಅಂದ್ರೆ ದಿನನಿತ್ಯದ ಜೀವನದಲ್ಲಿ ಅದು ಹೇಗೆ ಕಾಣಿಸ್ಕೊಳ್ಳುತ್ತೆ?
ಖಂಡಿತ. ಮೂಲದಲ್ಲಿ ಇದನ್ನೇ ಒತ್ತಿ ಹೇಳಲಾಗಿದೆ. ಅತಿಯಾದ ಯೋಚನೆ ಇವರ ದೊಡ್ಡ ಸಮಸ್ಯೆ. ಒಂದು ಸಣ್ಣ ವಿಷಯಕ್ಕೂ ನೂರು ಆಯಾಮಗಳಲ್ಲಿ ಯೋಚಿಸಿ ಇಲ್ಲ ಸಲ್ಲದ ಆತಂಕ, ಭಯಗಳನ್ನ ಸೃಷ್ಟಿಸ್ಕೊಳ್ತಾರೆ.
ಓ.
ಉದಾಹರಣೆಗೆ, ಕೆಲಸದಲ್ಲಿ ಒಂದು ಸಣ್ಣ ತಪ್ಪು ಮಾಡಿದ್ರೆ, ಅಯ್ಯೋ ನನ್ನ ಕೆಲಸ ಹೋಗುತ್ತಾ, ಬಾಸ್ ನನ್ನ ಬಗ್ಗೆ ಏನಂದುಕೊಂಡ್ರು, ನನ್ನ ಭವಿಷ್ಯವೇ ಹಾಳಾಯ್ತಾ ಅಂತ ಯೋಚಿಸಿ ಇಡೀ ರಾತ್ರಿ ನಿದ್ದೆ ಕಳೆದುಕೊಳ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಧೈರ್ಯವಾಗಿ ನಿರ್ಧಾರ ತೆಗೆದುಕೊಡ್ಬೇಕಾದ ಸಮಯದಲ್ಲಿ ಹಿಂದೆ ಸರಿಯುತ್ತಾರೆ. ಎಷ್ಟೋ ಬಾರಿ ಒಳ್ಳೆ ಅವಕಾಶಗಳು ಕೈಗೆ ಬಂದ್ರೂ ಇದು ನನ್ಗೆ ಸರಿ ಹೋಗುತ್ತಾ, ನಾನು ಸೋತ್ಬಿಟ್ರೆ ಅನ್ನೋ ಭಯದಿಂದಲೇ ಅದನ್ನ ಕೈ ಬಿಡ್ತಾರೆ. ಅವರೊಳಗಿನ ಸೂಕ್ಷ್ಮತೆಯೇ ಅವರಿಗೆ ಶಾಪವೂ ಆಗ್ಬಿಡುತ್ತೆ.
ಇಲ್ಲಿಯೇ ಕತೆಗೆ ಒಂದು ಅದ್ಭುತವಾದ ತಿರುವು ಸಿಗೋದು. ಇದೇ ಕಾರಣಕ್ಕೆ ಮೂಲದಲ್ಲಿ ಗುರುಗ್ರಹದ ಪ್ರವೇಶವನ್ನ ಗೇಮ್ ಚೇಂಜರ್ ಅಂತ ಕರೆದಿರೋದು. ಚಂಚಲ ಮನಸ್ಸಿನ ಭಾವನಾತ್ಮಕವಾದ ಕರ್ಕಾಟಕ ರಾಶಿಗೆ ಜ್ಞಾನ ಮತ್ತು ಸ್ಥಿರತೆಯ ಕಾರಕನಾದ ಗುರು ಪ್ರವೇಶಿಸಿದಾಗ ಆಗೋ ಮ್ಯಾಜಿಕ್ ಏನು? ಇದು ಹೇಗೆ ಆಟದ ದಿಕ್ಕನ್ನೇ ಬದಲಿಸುತ್ತೆ?
ಎಕ್ಸಾಕ್ಟ್ಲಿ, ಇದೇ ಮೇನ್ ಪಾಯಿಂಟ್. ಜ್ಞಾನ ಅಂದ್ರೆ ಗುರು ಮತ್ತು ಮನಸ್ಸು ಅಂದ್ರೆ ಚಂದ್ರನ ಮನೆ ಕರ್ಕಾಟಕ. ಇವೆರಡೂ ಒಂದಾಗುವ ಅಪರೂಪದ ಸಂಯೋಗವಿದು. ಇದನ್ನೊಂದು ಸುಂದರ ರೂಪಕದಂತೆ ನೋಡಬಹುದು. ಅಲೆಗಳಿಂದ ಹೊಯ್ದಾಡುತ್ತಿರುವ ದೋಣಿಯಂತೆರೋ ಮನಸ್ಸಿಗೆ ಒಬ್ಬ ಅನುಭವಿ ನಾವಿಕ ಸಿಕ್ಕ ಹಾಗೆ. ಗುರು ಜ್ಞಾನದ ಬೆಳಕನ್ನು ತಂದಾಗ ಮನಸ್ಸಿನಲ್ಲಿದ್ದ ಭಯ, ಆತಂಕ, ಗೊಂದಲಗಳೆಂಬ ಕತ್ತಲೆ ತಾನಾಗಿಯೇ ದೂರವಾಗುತ್ತೆ. ನಿರ್ಧಾರಗಳಲ್ಲಿ ಒಂದು ಸ್ಪಷ್ಟತೆ ಬರುತ್ತೆ.
ಹ್ಮ್.
ನಾನು ಮಾಡಬಲ್ಲೆ ಅನ್ನೋ ಧೈರ್ಯ ಬರುತ್ತೆ.
ಮೂಲದಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಕೂಡ ಹೇಳಿದ್ದಾರೆ. ಈ ಗೋಚರವು ಗುರು ಉಚ್ಚ ರಾಶಿ ಪ್ರಭಾವದಂತೆಯೇ ಫಲ ನೀಡುತ್ತದೆ ಅಂತ. ಅಂದ್ರೆ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹಕ್ಕೆ ಕರ್ಕಾಟಕ ರಾಶಿಯೇ ಅತ್ಯಂತ ಬಲಶಾಲಿ ಸ್ಥಾನ.
ಓ, ಉಚ್ಚಸ್ಥಾನ ಅಂತಾರಲ್ಲ ಅದು?
ಹೌದು, ಉಚ್ಚ ಸ್ಥಾನ. ಆ ಸಮಯದಲ್ಲಿ ಸಿಗುವಂಥ ಅತ್ಯಂತ ಶ್ರೇಷ್ಠ ಫಲಗಳು ಈ ಸಂಚಾರದ ಸಮಯದಲ್ಲಿಯೂ ಲಭಿಸುತ್ತೆ ಅನ್ನೋದು ಇದರ ಅರ್ಥ.
ಅಂದ್ರೆ ಇದು ಕೇವಲ ಗ್ರಹಗಳ ಆಟ ಅಲ್ಲ, ಇದೊಂದು ಆ, ಮಾನಸಿಕ ಬದಲಾವಣೆಯ ತಂತ್ರದ ಹಾಗೆ ಕೇಳಿಸ್ತಾ ಇದೆ. ನಮ್ಮಲ್ಲಿರೋ ಭಯಕ್ಕೆ ಜ್ಞಾನವೇ ಮದ್ದು ಅಂತ ಈ ಮೂಲ ಹೇಳ್ತಿದ್ಯಾ? What a powerful idea! ಈ ತಾತ್ವಿಕ ಹಿನ್ನೆಲೆ ನಿಜವಾಗಿಯೂ ಕುತೂಹಲಕಾರಿ. ಈಗ ಎಲ್ಲರಿಗೂ ಹೆಚ್ಚು ಆಸಕ್ತಿ ಇಡುವ ವಿಷಯಕ್ಕೆ ಬರೋಣ. ಈ ಬದಲಾವಣೆಗಳು ನಿಜ ಜೀವನದಲ್ಲಿ, ಅಂದರೆ ಉದ್ಯೋಗ, ಹಣಕಾಸಿನಂತಹ ವಿಷಯಗಳಲ್ಲಿ ಹೇಗೆ ಕಾಣಿಸ್ತವೆ?
ಹೌದು, ತಾತ್ವಿಕ ಬದಲಾವಣೆಗಳು ವ್ಯಾವಹಾರಿಕವಾಗಿಯೂ ಫಲ ಕೊಡಬೇಕು ಅಲ್ವಾ? ಉದ್ಯೋಗದ ವಿಷಯದಲ್ಲಿ ಈ ಮೂಲ ಬಹಳ ಸ್ಪಷ್ಟವಾದ ಭರವಸೆಗಳನ್ನು ನೀಡುತ್ತೆ. ತುಂಬಾ ದಿನಗಳಿಂದ ಯಾರೆಲ್ಲ ಪ್ರಮೋಷನ್ಗಾಗಿ ಕಾಯ್ತಿದ್ರೋ ಅವರಿಗೆಲ್ಲ ಇದು ಸುವರ್ಣ ಅವಕಾಶ. ಮೇಲಧಿಕಾರಿಗಳೊಂದಿಗೆ ಸಂಬಂಧ ಸುಧಾರಿಸುತ್ತೆ, ಯಾಕೆಂದ್ರೆ ಗುರುವಿನ ಪ್ರಭಾವದಿಂದ ಇವರ ಮಾತಿನಲ್ಲಿ ಒಂದು ತೂಕ, ನಿರ್ಧಾರಗಳಲ್ಲಿ ಒಂದು ಸ್ಪಷ್ಟತೆ ಬರುತ್ತೆ. ಇದು ಸಹಜವಾಗಿಯೇ ಎಲ್ಲರ ಗಮನ ಸೆಳೆಯುತ್ತೆ. ಒಂದು ವೇಳೆ ಉದ್ಯೋಗ ಬದಲಾಯಿಸ್ಬೇಕು ಅಂತ ಅನ್ಕೊಂಡಿದ್ರೆ ಇದಕ್ಕಿಂತ ಉತ್ತಮ ಸಮಯವಿಲ್ಲ ಅಂತ ಮೂಲ ಹೇಳುತ್ತೆ.
ಒಂದು ನಿಮಿಷ. ಮೂಲದಲ್ಲಿ ಸರ್ಕಾರಿ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳಿಂದ ಬೆಂಬಲ ಸಿಗುತ್ತೆ ಅಂತ ಹೇಳಿದೆ. ಯಾಕೆ ನಿರ್ದಿಷ್ಟವಾದ ಇವುಗಳಿಂದ? ಗುರುಗ್ರಹಕ್ಕೂ ಈ ದೊಡ್ಡ ಸಂಸ್ಥೆಗಳಿಗೂ ಏನು ಸಂಬಂಧ?
ಬಹಳ ಒಳ್ಳೆಯ ಪ್ರಶ್ನೆ. ಜ್ಯೋತಿಷ್ಯದಲ್ಲಿ ಗುರುಗ್ರಹವು ದೊಡ್ಡ ಸಂಸ್ಥೆಗಳು, ಕಾನೂನು, ಸರ್ಕಾರ ಮತ್ತು ಶಿಕ್ಷಣ ಸಂಸ್ಥೆಗಳ ಕಾರಕ. ಗುರು ಅಂದ್ರೆ ಒಂದು ಸಿಸ್ಟಮ್, ಜ್ಞಾನ ಮತ್ತು ಅಧಿಕಾರ. ಹಾಗಾಗಿ ಗುರುವಿನ ಬಲ ಬಂದಾಗ ಈ ಕ್ಷೇತ್ರಗಳಿಂದ ಬೆಂಬಲ ಸಿಗುವ ಸಾಧ್ಯತೆ ಹೆಚ್ಚಿರುತ್ತೆ.
ಸರಿ ಸರಿ.
ಬಹುರಾಷ್ಟ್ರೀಯ ಕಂಪನಿಗಳು ಕೂಡ ಒಂದು ದೊಡ್ಡ ವ್ಯವಸ್ಥೆಯ ಭಾಗ. ಹಾಗಾಗಿ ಅಲ್ಲಿ ಯಶಸ್ಸು ಕಾಣುವ ಅಥವಾ ಅಲ್ಲಿಂದ ಅವಕಾಶಗಳು ಬರುವ ಸಂಭವ ಹೆಚ್ಚು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದ್ರೆ, ನಿಂತ್ ಹೋಗಿದ್ದ ಹಣ, ಅಂದ್ರೆ ಯಾರಿಗೋ ಸಾಲ ಕೊಟ್ಟು ವಾಪಸ್ ಬಾರದೇ ಇದ್ದಿದ್ದು ಅಥವಾ ಎಲ್ಲೋ ಹೂಡಿಕೆ ಮಾಡಿ ಸಿಕ್ಕಿ ಹಾಕೊಂಡಿದ್ದ ಹಣ, ಅದೆಲ್ಲ ವಾಪಸ್ ಬರಲು ದಾರಿಗಳು ತೆರೆದುಕೊಳ್ಳುತ್ತವೆ.
ಹೌದು.
ಸಾಲದ ಹೊರೆ ನಿಧಾನವಾಗಿ ಕಡಿಮೆ ಆಗುತ್ತೆ ಮತ್ತು ಆಸ್ತಿ ಅಥವಾ ಭೂಮಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅದೃಷ್ಟ ಕೈ ಹಿಡಿಯಬಹುದು ಅಂತಾನೂ ಹೇಳಲಾಗಿದೆ.
ಕೆಲವು ನಿರ್ದಿಷ್ಟ ವೃತ್ತಿಗಳಿಗೆ ಇದು ಹೆಚ್ಚು ಅನುಕೂಲಕರ ಅಂತ ಏನಾದರೂ ಉಲ್ಲೇಖ ಇದೆಯಾ?
ಹೌದು, ಖಂಡಿತ ಇದೆ. ಮೂಲದಲ್ಲಿ ಇದನ್ನು ಸ್ಪಷ್ಟವಾಗಿ ಗುರುತಿಸಿದ್ದಾರೆ. ಗುರುವಿನ ಕಾರಕತ್ವಗಳಿಗೆ ನೇರವಾಗಿ ಸಂಬಂಧಿಸಿದ ಕ್ಷೇತ್ರಗಳಿಗೆ ಇದು ಅತ್ಯುತ್ತಮ ಸಮಯ. ಉದಾಹರಣೆಗೆ ಬೋಧನೆ ಮತ್ತು ತರಬೇತಿ, ಅಂದ್ರೆ ಟೀಚಿಂಗ್ ಅಂಡ್ ಕನ್ಸಲ್ಟಿಂಗ್. ಆಮೇಲೆ ಹಣಕಾಸು ಕ್ಷೇತ್ರ, ಫೈನಾನ್ಸ್ ಅಂಡ್ ಬ್ಯಾಂಕಿಂಗ್.
ಓಕೆ.
ಜ್ಯೋತಿಷ್ಯ, ಸಲಹೆಗಾರರು ಅಂದ್ರೆ ಕೌನ್ಸಿಲರ್ಸ್, ರಿಯಲ್ ಎಸ್ಟೇಟ್ ಮತ್ತು ಆಹಾರ ಮತ್ತು ನೀರಿಗೆ ಸಂಬಂಧಿಸಿದ ವ್ಯಾಪಾರಗಳಿಗೆ ಇದು ಬೆಳವಣಿಗೆಯ ಕಾಲ. ಯಾಕೆಂದ್ರೆ ಈ ಎಲ್ಲಾ ಕ್ಷೇತ್ರಗಳಿಗೆ ಜ್ಞಾನ, ವಿವೇಕ ಮತ್ತು ಜನರ ನಂಬಿಕೆ ಬಹಳ ಮುಖ್ಯ. ಗುರುವಿನ ಪ್ರಭಾವದಿಂದ ಈ ಗುಣಗಳು ವೃದ್ಧಿಯಾಗುತ್ತವೆ.
ಓಕೆ, ಹಾಗಾದರೆ ವೃತ್ತಿ ಮತ್ತು ಆರ್ಥಿಕ ಜೀವನದಲ್ಲಿ ಒಂದು ರೀತಿಯ ಸ್ಥಿರತೆ ಮತ್ತು ಬೆಳವಣಿಗೆಯಲ್ಲೂ ನಿರೀಕ್ಷಿಸಬಹುದು. ಹೊರಗಿನ ಪ್ರಪಂಚದಲ್ಲಿಷ್ಟೆಲ್ಲ ಬದಲಾವಣೆಗಳಾದಾಗ ಅದು ಅವರ ಮನಸ್ಸಿನ ಮೇಲೂ ಅವರ ಕುಟುಂಬ ಜೀವನದ ಮೇಲೂ ಪ್ರಭಾವ ಬೀರಬೇಕಲ್ವೇ? ಆಂತರಿಕವಾಗಿ ಅವರು ಹೇಗಿರ್ತಾರೆ, ಕುಟುಂಬದಲ್ಲಿ ವಾತಾವರಣ ಹೇಗಿರುತ್ತೆ ಅಂತ ಈ ಮೂಲ ವಿವರಿಸ್ತದೆಯಾ?
ಖಂಡಿತ. ಕರ್ಕಾಟಕ ರಾಶಿಯವರಿಗೆ ಕುಟುಂಬವೇ ಜೀವಾಳ. ವೃತ್ತಿಯಲ್ಲಿ ಎಷ್ಟೇ ಯಶಸ್ಸು ಕಂಡ್ರೂ ಮನೆಯಲ್ಲಿ ನೆಮ್ಮದಿ ಇಲ್ಲದಿದ್ರೆ ಅವರು ಖುಷಿಯಾಗಿರಲು ಸಾಧ್ಯ ಇಲ್ಲ. ಈ ಸಂಚಾರವು ಅವರ ಈ ಮೂಲಭೂತ ಅಗತ್ಯವನ್ನು ಪೂರೈಸುತ್ತೆ. ಮನೆಯಲ್ಲಿ ನಡೀತಿದ್ದ ಸಣ್ಣ ಪುಟ್ಟ ಮನಸ್ತಾಪಗಳು, ತಪ್ಪು ತಿಳುವಳಿಕೆಗಳು ದೂರವಾಗಿ ಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕರ್ಕಾಟಕ ರಾಶಿಯು ತಾಯಿಯ ಕಾರಕತ್ವವನ್ನು ಹೊಂದಿರೋದ್ರಿಂದ ಈ ಸಮಯದಲ್ಲಿ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು ಅಥವಾ ಅವರೊಂದಿಗಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತೆ.
ಓ, ಇದು ಅವರಿಗೆ ಬಹಳ ಮುಖ್ಯ.
ಹೌದು, ಇದು ಕರ್ಕಾಟಕ ರಾಶಿಯವರಿಗೆ ಸಿಗುವ ದೊಡ್ಡ ಮಾನಸಿಕ ಸಮಾಧಾನ.
ವೈವಾಹಿಕ ಜೀವನ ಮತ್ತು ಸಂಬಂಧಗಳ ಬಗ್ಗೆ ಏನ್ ಹೇಳಲಾಗಿದೆ? ಮದುವೆ ಆಗದವರಿಗೆ ಅಥವಾ ಮಕ್ಕಳಿಗಾಗಿ ಕಾಯ್ತಿರುವವರಿಗೆ ಏನಾದರೂ ಶುಭ ಸೂಚನೆಗಳಿವೆಯೇ?
ಹೌದು, ಈ ವಿಷಯಗಳ ಬಗ್ಗೆಯೂ ಮೂಲದಲ್ಲಿ ಸಕಾರಾತ್ಮಕ ಮಾತುಗಳಿವೆ. ಮದುವೆಯಾಗದೆ ವಯಸ್ಸು ಮೀರುತ್ತಿದೆ ಅಂತ ಚಿಂತಿಸುತ್ತಿದ್ದವರಿಗೆ ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಪ್ರಸ್ತಾಪಗಳು ಬರುವ ಸಾಧ್ಯತೆಗಳಿವೆ. ಈಗಾಗಲೇ ವಿವಾಹಿತರಾಗಿದ್ದರೆ ಅವರ ನಡುವಿನ ಅನ್ಯೋನ್ಯತೆ ಹೆಚ್ಚಾಗುತ್ತೆ. ಗುರು ಜ್ಞಾನದ ಕಾರಕನಾದ್ರಿಂದ ಸಂಗಾತಿಯನ್ನು ಅರ್ಥ ಮಾಡಿಕೊಳ್ಳುವ ಪ್ರವೃತ್ತಿ ಹೆಚ್ಚಾಗಿ ಸಂಬಂಧದಲ್ಲಿ ಒಂದು ಪ್ರಬುದ್ಧತೆ ಬರುತ್ತೆ.
ಹ್ಮ್
ಒಂದು ವೇಳೆ ಬೇರೆ ಬೇರೆಯಾಗಿದ್ದು ಮತ್ತೆ ಒಂದಾಗುವ ಬಗ್ಗೆ ಯೋಚಿಸುತ್ತಿರುವ ದಂಪತಿಗಳಿದ್ದರೆ ಅವರಿಗಿದು ಅತ್ಯಂತ ಅನುಕೂಲಕರ ಸಮಯ ಅಂತ ಕೂಡ ಉಲ್ಲೇಖಿಸಲಾಗಿದೆ. ಇದರ ಜೊತೆಗೆ ಸಂತಾನ ಭಾಗ್ಯವನ್ನು ಬಯಸುತ್ತಿರುವವರಿಗೆ ಗರ್ಭಧಾರಣೆಯಂತ ಶುಭ ಸುದ್ದಿ ಸಿಗುವ ಪ್ರಬಲ ಸಾಧ್ಯತೆಗಳಿವೆ ಅಂತಲೂ ಮೂಲದಲ್ಲಿ ಹೇಳಲಾಗಿದೆ.
ವೃತ್ತಿ, ಹಣ, ಕುಟುಂಬ ಎಲ್ಲವೂ ಸರಿಹೋದ್ಮೇಲೆ ಅವರ ಮಾನಸಿಕ ಆರೋಗ್ಯದ ಮೇಲೆ ಆಗುವ ಪರಿಣಾಮದ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲೇ ಹೇಳ್ದಾಗೆ ಆತಂಕ ಮತ್ತು ಭಯ ಅವರ ಸಹಜ ಗುಣ. ಅದಕ್ಕೇನು ಪರಿಹಾರ ಸಿಗುತ್ತಾ?
ಇದೇ ಈ ಸಂಚಾರದ ಅತ್ಯಂತ ಸುಂದರವಾದ ಫಲ ಅಂತ ಹೇಳಬಹುದು. ನಾವು ಮೊದಲೇ ಚರ್ಚಿಸಿದಂತೆ ಇದು ಗುರು ಅಂದ್ರೆ ಜ್ಞಾನ ಮತ್ತು ಕರ್ಕಾಟಕ ಅಂದ್ರೆ ಮನಸ್ಸು, ಇವೆರಡರ ಸಂಯೋಗದ ನೇರ ಪರಿಣಾಮ.
ಮನಸ್ಸಿನ ಚಂಚಲತೆ, ಭಯ ಮತ್ತು ಖಿನ್ನತೆಗೆ ಮೂಲ ಕಾರಣವೇ ಅಸ್ಪಷ್ಟತೆ ಮತ್ತು ಭವಿಷ್ಯದ ಬಗ್ಗೆ ಇರೋ ಭಯ.
ನಿಜ.
ಗುರು ಜ್ಞಾನದ ದೀಪವನ್ನು ಹಚ್ಚಿದಾಗ ಆ ಅಸ್ಪಷ್ಟತೆಯ ಕತ್ತಲೆ ತಾನಾಗೇ ಮಾಯವಾಗುತ್ತೆ. ಆಗ ಏನಾಗುತ್ತೆ? ರಾತ್ರಿಯಲ್ಲಿ ಅನಗತ್ಯ ಯೋಚನೆಗಳಿಲ್ಲದೆ ಆಳವಾದ ನಿದ್ರೆ ಬರುತ್ತದೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ವೃದ್ಧಿಸುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಏನನ್ನಾದರೂ ಸಾಧಿಸಬಲ್ಲೆ ಎಂಬ ಆತ್ಮವಿಶ್ವಾಸ, ಒಂದು ಪಾಸಿಟಿವ್ ಫೀಲಿಂಗ್ ಮನಸ್ಸಿನಲ್ಲಿ ಗಟ್ಟಿಯಾಗಿ ಬೇರೂರುತ್ತದೆ. ಇದು ಯಾವುದೇ ಹಣ, ಆಸ್ತಿಗಿಂತಲೂ ದೊಡ್ಡ ಸಂಪತ್ತು.
ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ, ಒಂದು ರೀತಿ ಫೇರಿಟೇಲ್ ಎಂಡಿಂಗ್ ಥರ. ಆದರೆ ಜೀವನದಲ್ಲಿ ಎಲ್ಲವೂ ಇಷ್ಟು ಸುಲಭವಾಗಿ ಬದಲಾಗುತ್ತಾ? ಈ ಸಕಾರಾತ್ಮಕ ಫಲಗಳು ನಿಜವಾಗಿಯೂ ಸಿಗ್ಬೇಕಾದ್ರೆ ವ್ಯಕ್ತಿಯ ಸ್ವಂತ ಪ್ರಯತ್ನ ಎಷ್ಟು ಮುಖ್ಯ ಅಂತ ಮೂಲದಲ್ಲಿ ಎಲ್ಲಾದರೂ ಹೇಳಿದ್ಯಾ? ಅಥವಾ ಎಲ್ಲವೂ ಚೆನ್ನಾಗಿದೆ ಅಂತ ಸುಮ್ಮನೆ ಕೂರ್ಬೋದಾ?
ಮಿಘ ಅರ್ಮಯಾದ ಕೇಳ್ವಿ ಇದೇ ನಡೆಮುರಿ ಚಿತ್ತನೆ. ಹೌದು, ಇದು ತುಂಬಾ ಪ್ರಾಕ್ಟಿಕಲ್ ಪ್ರಶ್ನೆ. ಈ ಮೂಲದಲ್ಲಿ ಇದರ ಬಗ್ಗೆಯೂ ಸ್ಪಷ್ಟವಾದ ಎಚ್ಚರಿಕೆಯ ಮಾತುಗಳಿವೆ. ಗ್ರಹಗಳು ಅವಕಾಶಗಳ ಬಾಗಿಲನ್ನು ತೆರೆಯಬಹುದೇ ಹೊರತು ನಾವೇ ಎದ್ದು ಹೋಗಿ ಆ ಬಾಗಿಲಿನೊಳಗೆ ಪ್ರವೇಶಿಸಬೇಕು. ಈ ಸಮಯದಲ್ಲಿ ಮೂರು ಪ್ರಮುಖ ವಿಷಯಗಳ ಬಗ್ಗೆ ಜಾಗರೂಕರಾಗಿರಬೇಕು ಅಂತ ಮೂಲ ಹೇಳುತ್ತೆ. ಮೊದಲನೆಯದು, ಯಶಸ್ಸು ಬಂದಾಗ ತಲೆಗೆ ಅಹಂಕಾರವನ್ನು ಏರಿಸಿಕೊಳ್ಳಬಾರದು. ಗುರು ಜ್ಞಾನದ ಸಂಕೇತ, ಅಹಂಕಾರ ಅಜ್ಞಾನದ ಸಂಕೇತ. ಅಹಂಕಾರ ಬಂದ ತಕ್ಷಣ ಗುರುವಿನ ಕೃಪೆ ದೂರವಾಗುತ್ತೆ.
ಹೌದು.
ಎರಡನೆಯದು, ತಾಯಿಯ ಮಾತನ್ನು ಅಥವಾ ತಾಯಿಯ ಸ್ಥಾನದಲ್ಲಿರುವ ಹಿರಿಯರ ಸಲಹೆಯನ್ನು ಎಂದಿಗೂ ನಿರ್ಲಕ್ಷಿಸಬಾರದು. ಮತ್ತು ಮೂರನೆಯದು, ಹಣಕಾಸಿನ ವಿಷಯದಲ್ಲಿ ಅತಿಯಾದ ಆತ್ಮವಿಶ್ವಾಸದಿಂದ ದುಂದುವೆಚ್ಚ ಅಥವಾ ಅವಿವೇಕದ ಹೂಡಿಕೆಗಳನ್ನು ಮಾಡಬಾರದು.
ಹಾಗಾದ್ರೆ ಈ ಧನಾತ್ಮಕ ಶಕ್ತಿಯನ್ನು ನಮ್ಮಲ್ಲೇ ಉಳಿಸಿಕೊಳ್ಳಲು ಮತ್ತು ಮತ್ತಷ್ಟು ಬಲಪಡಿಸಲು ಏನಾದರೂ ಸರಳ ಪರಿಹಾರಗಳನ್ನು ಸೂಚಿಸಲಾಗಿದೆಯಾ?
ಖಂಡಿತ. ಪರಿಹಾರಗಳು ಅಂದ್ರೆ ಸಂಕೀರ್ಣವಾದ ಪೂಜೆಗಳೇನಲ್ಲ, ಬದಲಾಗಿ ಗುರುವಿನ ಸಕಾರಾತ್ಮಕ ಶಕ್ತಿಯೊಂದಿಗೆ ನಮ್ಮನ್ನು ನಾವು ಜೋಡಿಸಿಕೊಳ್ಳುವ ಒಂದು ಸರಳ ಜೀವನ ಶೈಲಿ. ಮೂಲದಲ್ಲಿ ಕೆಲವು ಸುಲಭವಾದ ಮಾರ್ಗಗಳನ್ನು ಸೂಚಿಸಲಾಗಿದೆ. ಪ್ರತಿ ಗುರುವಾರದಂದು ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಒಂದು ಹಳದಿ ಕರವಸ್ತ್ರವನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದು, ಕಡಲೆಬೇಳೆಯನ್ನು ದೇವಸ್ಥಾನಕ್ಕೆ ಅಥವಾ ಅಗತ್ಯವಿರುವರಿಗೆ ದಾನ ಮಾಡುವುದು, ಮನೆಯ ಪೂಜೆಯಲ್ಲಿ ಹಳದಿ ಹೂವುಗಳನ್ನು ಬಳಸುವುದು. ಇವೆಲ್ಲ ನಮ್ಮ ಮನಸ್ಸಿನಲ್ಲಿ ಗುರುವಿನ ಶುಭ ತತ್ವಗಳನ್ನು ನೆನಪಿಸುತ್ತಲೇ ಇರುತ್ತವೆ. ಇದರೊಂದಿಗೆ ಒಂದು ಮಂತ್ರವನ್ನು ಸೂಚಿಸಲಾಗಿದೆ.
ಓಹ್, ಮಂತ್ರ ಕೂಡ ಇದೆಯಾ?
ಹೌದು, ಓಂ ಗ್ರಾಂ ಗ್ರೀಂ ಗ್ರೂಂ ಸಾ ಗುರುವೇ ನಮಃ ಎಂಬ ಈ ಮಂತ್ರವನ್ನು ಹನ್ನೊಂದು ಗುರುವಾರಗಳ ಕಾಲ ಪ್ರತಿದಿನ ನೂರೆಂಟು ಬಾರಿ ಜಪಿಸುವುದರಿಂದ ಗುರುವಿನ ಬಲ ದ್ವಿಗುಣಗೊಂಡು ತಡೆಯಾಗಿದ್ದ ಕೆಲಸಗಳು ಸರಾಗವಾಗಿ ಸಾಗುತ್ತವೆ ಅಂತ ಮೂಲದಲ್ಲಿ ತಿಳಿಸಿದ್ದಾರೆ. ಇದು ಮನಸ್ಸನ್ನು ಏಕಾಗ್ರಗೊಳಿಸುವ ಒಂದು ಸಾಧನವೂ ಹೌದು.
ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಮೂಲವು ಕರ್ಕಾಟಕ ರಾಶಿಯವರಿಗೆ ಗುರು ಸಂಚಾರವನ್ನು ಒಂದು ಮಹತ್ವದ ಕಾಲಘಟ್ಟ ಅಂತ ಚಿತ್ರಿಸುತ್ತೆ.
ಇದು ಕೇವಲ ಬಾಹ್ಯ ಯಶಸ್ಸಿನ ಸಮಯವಲ್ಲ, ಬದಲಾಗಿ ಆಂತರಿಕ ಪರಿವರ್ತನೆಯ, ನೋವಿನಿಂದ ನಿರ್ಧಾರಕ್ಕೆ ಮತ್ತು ಭಯದಿಂದ ಭರವಸೆಗೆ ಸಾಗುವ ಒಂದು ಅದ್ಭುತ ಪಯಣ.
ಹೌದು, ನೀವದನ್ನ ಬಹಳ ಚೆನ್ನಾಗಿ ಹಿಡಿದಿಟ್ಟಿರಿ. ಇದು ಭರವಸೆ ಮತ್ತು ಅವಕಾಶಗಳ ಕುರಿತಾದ ಒಂದು ವ್ಯಾಪಕವಾದ ವಿಶ್ಲೇಷಣೆ. ಈ ಮೂಲವು ಕರ್ಕಾಟಕ ರಾಶಿಯವರ ಆಳವಾದ ಸವಾಲುಗಳನ್ನು ಗುರುತಿಸಿ ಅದಕ್ಕೆ ಜ್ಞಾನದ ಸ್ಪರ್ಶವು ಹೇಗೆ ಪರಿಹಾರ ನೀಡುತ್ತದೆ ಎಂಬುದನ್ನು ವಿವರಿಸುತ್ತದೆ. ಇಲ್ಲಿ ಕೇಳುಗರು ಆಲೋಚಿಸಬೇಕಾದ ಒಂದು ಅಂತಿಮ ವಿಷಯವಿದೆ. ಜ್ಯೋತಿಷ್ಯದ ಮಾರ್ಗದರ್ಶನಗಳು ಭವಿಷ್ಯದ ಬಗ್ಗೆ ಒಂದು ಸಂಭಾವ್ಯ ನಕ್ಷೆಯನ್ನು ನಮ್ಮ ಮುಂದಿಡುತ್ತವೆ.
ಹ್ಮ್.
ಆದರೆ ಆ ನಕ್ಷೆಯನ್ನು ಹಿಡಿದು ಪ್ರಯಾಣ ಬೆಳೆಸಬೇಕಾದವರು ನಾವೇ. ನಮ್ಮ ಪ್ರಯತ್ನ, ನಮ್ಮ ನಿರ್ಧಾರಗಳು ಮತ್ತು ನಮ್ಮ ನಡವಳಿಕೆ ಅಂತಿಮವಾಗಿ ನಮ್ಮ ಜೀವನದ ಪಥವನ್ನು ರೂಪಿಸುತ್ತವೆ. ಹಾಗಾದರೆ ಈ ರೀತಿಯ ಸಕಾರಾತ್ಮಕ ಗ್ರಹಸ್ಥಿತಿಯನ್ನು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ ಒಂದು ಸಾಧನವಾಗಿ ಹೇಗೆ ಬಳಸಿಕೊಳ್ಳಬಹುದು ಮತ್ತು ಅದೇ ಸಮಯದಲ್ಲಿ ಮೂಲದಲ್ಲಿ ನೀಡಿರುವ ಎಚ್ಚರಿಕೆಯ ಮಾತುಗಳನ್ನು ನಿರ್ಲಕ್ಷಿಸದೆ ಸಮತೋಲನವನ್ನು ಹೇಗೆ ಕಾಯ್ದುಕೊಳ್ಳಬಹುದು? ಅವಕಾಶಗಳು ಬಾಗಿಲು ತಟ್ಟಿದಾಗ ಅದನ್ನು ಬಳಸಿಕೊಳ್ಳುವ ಸಿದ್ಧತೆ ಮತ್ತು ಪ್ರಬುದ್ಧತೆ ನಮ್ಮಲ್ಲಿ ಇದೆಯಾ ಎಂಬುದು ನಾವೆಲ್ಲರೂ ಚಿಂತಿಸಬೇಕಾದ ವಿಚಾರ.